ಹಲವಾರು ಕ್ಷೇತ್ರದ ಸಾಧಕರು, ದಿಗ್ಗಜರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ನೀಡಿರುವಂಥದ್ದು, ಅದರ ಮೌಲ್ಯವನ್ನು ಜಾಸ್ತಿ ಮಾಡಿರುವಂಥದ್ದು. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಧನ್ಯವಾದಗಳು. ಜೊತೆಗೆ ಕೇಬಲ್ ಆಪರೇಟರ್ಗಳನ್ನು ಬಿಟ್ಟು ನಾವೇನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೊಂದಿಗೆ ಸದಾ ನಿಂತಹ ಕೇಬಲ್ ಆಪರೇಟರ್ಗಳಿಗೆ ನಮ್ಮ ವಿಶೇಷ ಧನ್ಯವಾದಗಳು. ಜೊತೆಗೆ ನಮ್ಮ ಮಾರ್ಕೆಟಿಂಗ್ ಟೀಮ್, ಜೊತೆಗೆ ನಮ್ಮ ಪ್ರಾಯೋಜಕರು, ಅವ್ರಿಗೂ ಕೂಡ ಧನ್ಯವಾದಗಳು.
ಇವರು ಮೈದಾನಕ್ಕಿಳಿದ್ರೆ ಬೆಂಕಿ ಚೆಂಡು, ಭಾರತದ ಹಿರಿಮೆ ಗರಿಮೆಯನ್ನ ಹೆಚ್ಚಿಸಿದಂತ ಗಂಡು, ಕನ್ನಡದ ಕುವರ, ಕೊಡಗಿನ ವೀರ. ಯಾರವರು ಹಾಗಾದ್ರೆ? ಬನ್ನಿ ನೋಡೋಣ ಸ್ಪೆಷಲ್ ವೇಟಿಂಗ್.
ಮೈದಾನದಲ್ಲಿ ಪರಸ್ಪರ ಎದುರಾಳಿಗಳಾಗಿ ಅಪ್ಪ ಅಮ್ಮ ಟೆನ್ನಿಸ್ ಆಡ್ತಿದ್ರೆ ಅವರ 5 ವರ್ಷದ ಪುಟ್ಟ ಮಗ ತದೇಕ ಚಿತ್ತದಿಂದ ಅವರ ಆಟವನ್ನೇ ನೋಡ್ತಿದ್ದ. ಹೀಗೆ 5 ವರ್ಷದವನಿದ್ದಾಗಲೇ ಟೆನ್ನಿಸ್ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡ ಆ ಹುಡುಗ ಇಂದು ಇಡೀ ಜಗತ್ತಿನ ಟೆನ್ನಿಸ್ ದಂತಕಥೆಯಾಗಿದ್ದಾನೆ. ಅವರೇ ನಮ್ಮ ಹೆಮ್ಮೆಯ ಕನ್ನಡದ ಕುವರ ರೋಹನ್ ಬೋಪಣ್ಣ. ಟೆನ್ನಿಸ್ ಅಂಗಳದ ಮೂಲಕ ಅಸಾಧಾರಣ ಸಾಧನೆ ಮಾಡಿದ ರೋಹನ್ ಬೋಪಣ್ಣ 2024ನೇ ಸಾಲಿನ TV9 ನವನಕ್ಷತ್ರ ಸನ್ಮಾನಕ್ಕೆ ಭಾಜನರಾಗಿದ್ದಾರೆ.
ಜೀವನದಲ್ಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹೆತ್ತ ತಂದೆ ತಾಯಿಗಳು ಹೇಳೋದು ಒಂದೇ ಮಾತು, ತಂದೆ ತಾಯಿ ಹೆಸರನ್ನ ಉಳಿಸ್ಬಿಡಪ್ಪ ಸಾಕು ಅಂತ ಹೇಳ್ತಾರೆ. ರೋಹನ್ ಬೋಪಣ್ಣ ಅವರ ಅನುಪಸ್ಥಿತಿಯಲ್ಲಿ ಅವರ ತಂದೆ ತಾಯಿ ಇಬ್ರು ಕೂಡ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ದಯಮಾಡಿ ಗಣಪತಿ ಬೋಪಣ್ಣ ಅವರು, ತಾಯಿ ಮಲ್ಲಿಕಾ ಬೋಪಣ್ಣ ಅವರು ವೇದಿಕೆಗೆ ಪ್ರೀತಿಯಿಂದ ಅವರನ್ನ ಬರಮಾಡಿಕೊಳ್ಳೋಣ. ದಯಮಾಡಿ ಇವರನ್ನ ಸನ್ಮಾನಿಸೋದಕ್ಕಾಗಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಹಾಗೆ ನಟ ದಿಗಂತ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಮಿಸ್ಟರ್ ದೀಪಕ್ ನಾಯಕ್ ಅವರು, ಡೈರೆಕ್ಟರ್ ಅಶ್ವ ಸೂರ್ಯ ಟೀ ಇಂಡಸ್ಟ್ರೀಸ್, ದಯಮಾಡಿ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ.
ರೋಹನ್ ಬೋಪಣ್ಣವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ, ಆದರೆ ಅವರು ಸಂದೇಶಗಳನ್ನು ಕಳಿಸಿದ್ದಾರೆ. ಅವರ ತಂದೆಯವರ ತಾಯಿ ಜೊತೆಗೆ ನಾವು ಮಾತಾಡೋಕ್ಕಿಂತ ಮೊದಲು ಅವರ ಮಗ ಕಳಿಸಿದಂಥ ಸಂದೇಶವನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಮ್ಮೆ ನೋಡಿ.
ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು Rohan Bopanna. Unfortunately, I'm unable to attend today's function and I'm really thankful for TV9 for presenting me this award. I hope you have a fantastic night and wish all the awardees and everyone present there all the very best. ಧನ್ಯವಾದಗಳು.
ಎಸ್, ಇದು ಅವ್ರು ಕಳಿಸಿರುವಂತಹ ಸಂದೇಶ. ಸನ್ಮಾನ ಸ್ವೀಕಾರ ಮಾಡಿದಂಥ ಅವರ ತಂದೆ ಏನ್ ಹೇಳ್ತಾರೆ ಅಂತ ಸರ್?
ಎಲ್ಲರಿಗೂ ನಮಸ್ಕಾರ.
ನನ್ನನ್ನು ಈ TV9 ಇವತ್ತು
ಹುಷಾರ್.
ನನ್ನ ಮಗನಿಗೆ ಸನ್ಮಾನ ಮಾಡಿದ್ದಾರೆ.
ಸ್ವಲ್ಪ ಹತ್ರ.
ಅವರು ಇಲ್ಲದ ಕಾರಣ ನಾನು ನನ್ನ ವೈಫ್ ಇಬ್ಬರು ಬಂದು ಸ್ವೀಕರಿಸಬೇಕು ಅಂತ ಹೇಳಿದರು. ಆ ಥರ ನಾವು ಬಂದಿರಿ. ನಿಮ್ಮ TV9ಗೆ ನಮ್ಮೆಲ್ಲರ ಪರವಾಗಿ ತುಂಬ ವಂದನೆಗಳು.
Thank you, thank you. ಅಮ್ಮ, ಏನು ಹೇಳ್ತೀರಿ ನೀವು?
ನಮಸ್ಕಾರ ಎಲ್ಲರಿಗೆ. Thank you very much to TV9 and everybody present for giving this award to our son for his achievement. Thank you so much. ಧನ್ಯವಾದ.
ಧನ್ಯವಾದ. ದಯಮಾಡಿ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಸಂತೋಷ್ ಲಾಡ್ ನಮ್ಮ ಜೊತೆಗಿದ್ದಾರೆ. ಸಂತೋಷ್ ಲಾಡ್ ಕೂಡ ಕೆಲವು ಸಂದರ್ಭಗಳಲ್ಲಿ ಅವರು ಕ್ರೀಡಾ ಉತ್ಸಾಹವನ್ನು ಮರೆತು ಬಿಡ್ತಾರೆ. ಏನಾದರೂ ಜನಗಳ ಸಮಸ್ಯೆ ಸಿಕ್ಕಂಡಂಥ ಸಂದರ್ಭದಲ್ಲಿ ನೀವು ಯಾವ ರೀತಿ ಬಚಾವ್ ಮಾಡಕ್ ಹೋಗಿದ್ರಿ ಉತ್ತರ ಭಾರತಕ್ಕೆ ಅನ್ನೋದನ್ನ ನಾನು ನೋಡಿದ್ದೆ. ಏನಂತೀರಿ ಅವರ ಸಾಧನೆ ಬಗ್ಗೆ?
I am been great fan of Bopanna. In fact ನಾನು ಸ್ವಲ್ಪ ಟೆನ್ನಿಸ್ ಒಂದು ಲೆವೆಲ್ಗೆ ಆಡಿದ್ದೀನಿ. ಅವ್ರ ಫಾದರಿಗೆ ಭಾಳ ಮೊದಲೇ ಮೀಟ್ ಆಗಿದೆ. ಬಟ್ ಎನಿವೇ TV9 ಇವತ್ತು ಅವ್ರನ್ನ ಗುರುತಿಸಿ ಅವರಿಗೆ ಈ ಅವಾರ್ಡನ್ನು ಪ್ರೆಸೆಂಟ್ ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನನಗಿಲ್ಲಿ ಕರೆಸಿ ಆ ಒಂದು ಅವಕಾಶ ನನಗೆ ತಪ್ಪಿಸ್ಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನಿಮ್ಗೆ ಸದಾ ಆಭಾರಿಯಾಗಿರ್ತೇನೆ ಈ ಸಂದರ್ಭಕ್ಕೆ ಹೇಳಿ, ಇವತ್ತು ಯಾರ್ಯಾರು ಇವತ್ತು ಇಲ್ಲಿ ಅವಾರ್ಡಿಸಿದ್ದಾರೆ ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಆಗಲಿ ಅಂತ ತಮ್ಮಲ್ಲಿ TV9 ಅವರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
Fantastic, fantastic.
ನಮಸ್ಕಾರ. Thank you so much.
Thank you sir, thank you, thank you. Diganji.
Rohan Bopanna ಅವರು ನನ್ನ ಕಾಲೇಜಲ್ಲೇ ಓದಿದ್ದು. ನಾನು ಜೈನ್ ಕಾಲೇಜಲ್ಲಿ ಓದಿದ್ದೆ. ನನ್ನ ಸೀನಿಯರ್ ಆಗಿದ್ರು.
ಓ, ಇದು ನಮ್ಗೆ ಗೊತ್ತಿರಲಿಲ್ಲ ನೋಡಿ, ಇದು ಇದೀಗ ಗೊತ್ತಾಯ್ತು.
ನಾನು ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ. ನಾನು ಸ್ಪೋರ್ಟ್ಸ್ ರೂಮಲ್ಲಿ ಅವ್ರು ನೋಡಿದಾಗ ಅದು ನೋಡೋದೇ ಒಂದು ಸಂತೋಷ, ಆನಂದ. ಯಾಕೆಂದ್ರೆ ಅವಾಗಲೇ ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಅಂಡರ್ 19, ಸಬ್ ಜೂನಿಯರ್ ಎಲ್ಲ ಕಡೆನೂ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ರು. ಸೊ ಅವ್ರನ್ನ ನೋಡೋದು, ಅವ್ರನ್ನ ಮೀಟ್ ಮಾಡೋದೇ ಒಂದು ಸಂತೋಷದ ನನ್ನ ಭಾಗ್ಯ. ಅವ್ರನ್ನ ಮೀಟ್ ಮಾಡಿದ್ದೀನಿ. So hats off to him. And ನಮ್ಮ ದೇಶದ ಪ್ರೈಡ್, ನಮ್ಮ ನಾಡಿನ pride Rohan Bopanna. All the best for his future adventure.
Thank you, thank you sir, thank you, thank you very much.